ರಸ್ತೆ ಅಗಲೀಕರಣಕ್ಕೆ ನೂರಾರು ಮರಗಿಡಗಳ ಮಾರಣ ಹೋಮ. ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ತುಮಕೂರು ಗುತ್ತಿಗೆದಾರನ ಕೆಂಗಣ್ಣಿಗೆ ಬಲಿಯಾದ 10 ವರ್ಷ ಕಷ್ಟಪಟ್ಟು ಬೆಳೆಸಿದ ನೂರಾರು ಗಿಡ ಮರಗಳು. ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿದ ರಸ್ತೆ ಅಗಲೀಕರಣದ ನೆಪವೊಡ್ಡಿ ಜೆಸಿಬಿ ಮತ್ತು ಇಟಾಚಿಯಿಂದ ರಾತ್ರೋರಾತ್ರಿ ಗಿಡಗಳನ್ನ ನೆಲಕ್ಕುರುಳಿಸಿದ ದುರುಳರು. ಪಿಡಬ್ಲ್ಯೂಡಿ, ಜಿಲ್ಲಾ ಪಂಚಾಯಿತಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸಮಸ್ಯೆಗಳ ಬಗ್ಗೆ ಸ್ಥಳೀಯರು ದೂರವಾಣಿ ಕರೆ ಮಾಡಿದರೆ ಕರೆಗಳನ್ನೇ ಸ್ವೀಕರಿಸಿದ ಅಧಿಕಾರಿ ದಿವ್ಯ ನಿರ್ಲಕ್ಷ್ಯ. ಕೊರಟಗೆರೆ ತಾಲೂಕು ಕಸ್ಬಾ ಹೋಬಳಿ ತೀತಾ ಗ್ರಾಮ ಪಂಚಾಯಿತಿಯ ಮಾಧವಾರದಿಂದ ಕ್ಯಾಮೇನಹಳ್ಳಿ ಕ್ರಾಸ್ನವರೆಗೆ ರಸ್ತೆ ಅಗಲೀಕರಣದ ನೆಪದಿಂದ ಮರಗಿಡಗಳ ಮಾರಣ ಹೋಮ. ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿದ ರಸ್ತೆಯಲ್ಲಿ ಕೆಲಸ ಮಾಡುತ್ತಿರುವ ಗುತ್ತಿಗೆದಾರ ಅನುದಾನ ಮತ್ತು ಯಾವ ಇಲಾಖೆಗೆ ಸೇರಿದೆಯೇ ಎಂಬುದೇ ವಾಹನ ಚಾಲಕನಿಗೆ ಗೊತ್ತಿಲ್ಲವಂತೆ. ಅರಣ್ಯ ಇಲಾಖೆಯಿಂದ ಪರವಾನಗಿ ಪಡೆಯದೆ ಏಕಾಏಕಿ ಮರಗಿಡಗಳನ್ನ ನೆಲಕ್ಕೆ ಉರುಳಿಸಿದ ಗುತ್ತಿಗೆದಾರನ ಕಡೆ ಏಜೆಂಟ್ಗಳು. ಪವಿತ್ರ ಪುಣ್ಯ ಕ್ಷೇತ್ರವಾದ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಾಲಯದ ಸಂಪರ್ಕದ ರಸ್ತೆಯಲ್ಲಿ ತೆರಳುವ ಭಕ್ತರಿಗೆ ನೆರಳು ನೀಡುತ್ತಿದ್ದ ಮರ ಗಿಡಗಳನ್ನ ನಾಶ ಮಾಡಿದ ಗುತ್ತಿಗೆದಾರರ ವಿರುದ್ಧ ಭಕ್ತರ ಹಿಡಿಶಾಪ. ಕ್ರಮ ಕೈಗೊಳ್ಳದ ಪಿಡಬ್ಲ್ಯೂಡಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ರೈತರು ಮತ್ತು ಪರಿಸರ ಪ್ರೇಮಿಗಳಿಂದ ಭುಗಿಲೆದ್ದ ಆಕ್ರೋಶ. ಗುತ್ತಿಗೆದಾರ, ಡ್ರೈವರ್ ಮತ್ತು ಏಜೆಂಟರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅರಣ್ಯ ಇಲಾಖೆಗೆ ಸ್ಥಳೀಯ ರೈತರ ಆಗ್ರಹ. Devaraj, NKS TV4 news, Koratagere.
ನಾವು ಇದೇ ತೀತಾ ಗ್ರಾಮ ವಾಸ, ನಮ್ಮದು ಹೊಲನೂ ಇಲ್ಲೇ ಇರೋದು. ನಾವು ಬೆಳಗ್ಗೆ ಎದ್ದು ಇಲ್ಲಾಸೆ ಓಡಾಡ್ತಾ ಇರ್ತೀವಿ. ಏನೋ ಕೆಲಸ ಮಾಡ್ತಾ ಇದ್ದಾರಲ್ಲ ಇಟಾಚಿಯಲ್ಲಿ ಅಂತ ಹೇಳಿ ನೋಡೋಕೆ ಬಂದಾಗ ಕೇಳಿದ್ವಿ ನಾವು, ಯಾಕಪ್ಪ ಹಿಂಗೆಲ್ಲ ಮರಗಳೆಲ್ಲ ಕಿತ್ತಾಕ್ತಾ ಇದ್ದೀರಾ, ಏನು ಪ್ರಾಬ್ಲಮ್ಮು ಅಂತ ಅನ್ನೋದಕ್ಕೆ, ಇಲ್ಲ ನಮಗೆ ಇಲ್ಲಿ ರೋಡ್ ಅಗಲ ಆಗಿದೆ ಹಂಗೋಸ್ಕರ ಮಾಡ್ತಾಯಿದ್ದೀವಿ ಅಂತಂದರು. ಈ ರೋಡ್ ಅಗಲ ಆದರೆ ಮರಗಳೆಲ್ಲ ಯಾಕಪ್ಪ ಕೀಳ್ತೀರಾ ಅಂದರೆ, ಇಲ್ಲ ರೀ ನಮ್ಗೆ ಹೇಳಿದ್ದಾರೆ ನಮ್ಮ ಓನರ್ಗಳು ಅಗಲ ಆಗುತ್ತೆ. ಎಷ್ಟು ಅಗಲ ಆಗುತ್ತೆ ಅಂತ ಕೇಳಿದ್ವಿ. 2 ಅಡಿ ಆ ಕಡೆ 2 ಅಡಿ ಈ ಕಡೆ 2 ಅಡಿ ಅಂತ ಹೇಳಿದ್ರು. ಸರಿ, 2 ಅಡಿ ಆದರೆ ಸುಮಾರು 10 ಅಡಿ 20 ಅಡಿ ದೂರ ಇರೋ ಮರಗಳೆಲ್ಲ ಕೀಳ್ತಾ ಇದ್ದೀರಲ್ಲ ಅಂತ ಹೇಳೋ ಹೊತ್ತಿಗೆ, ಇಲ್ಲ ನಮ್ಗೆ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ, ನಾವು ಅರಣ್ಯ ಇಲಾಖೆದೆಲ್ಲ ನಮಗೆ ನಂಬರ್ ಗೊತ್ತಿರಲಿಲ್ಲ ಫೋನ್ ಮಾಡೋದಕ್ಕೆ. ನಮಗೂ ಯಾರ್ಯಾರೋ ಬಂದಿದ್ರು ಅಂತ ಹೇಳಿದ್ರು. ಒಟ್ಟಿನಲ್ಲಿ ಇದು ತುಂಬ ಅನ್ಯಾಯ ಆಗ್ತಾ ಇದೆ.
ಅಂದಾಜು ಎಷ್ಟು ಮರಗಳು ಇದಾಗಿರ್ಬೋದು?
ಎಷ್ಟು ದಿನದಿಂದ ಮಾಡ್ತಾರೆ?
ಸುಮಾರು 100 ಮರಗಳು ಕಿತ್ತಾಕಿದ್ದಾರೆ.
ಎಷ್ಟು ದಿನದಿಂದ ಕೆಲಸ ಮಾಡ್ತಾರೆ?
2 ದಿವಸದಿಂದ ಮಾಡ್ತಾ ಇದ್ದಾರೆ.
2 ದಿವಸದಿಂದ ಕೆಲಸ ಮಾಡ್ತಾರೆ.
ಎಲ್ಲಿಂದ ಎಲ್ಲಿಗೆ ಕಿತ್ತಾಕಿದ್ದಾರೆ?
ಸರ್, ಗೊರವನಹಳ್ಳಿಯಿಂದ ಮಾಧವರ ಕ್ರಾಸು ನಾಗೇನಹಳ್ಳಿ ತನಕ ಆಗಿದೆಯಂತೆ.
ಅಲ್ಲಿವರೆಗೂ ಕಿತ್ತಾಕಿದ್ದಾರೆ. ಹ್ಞೂ
ಈ ಕಡೆ ಏನೋ ಮಾವತೂರು ಅಂತ ಅಂದಂಗೆ ಆಯಿತು.
ಹ್ಞೂ ಹ್ಞೂ
ನೋಡ್ಬೇಕು, ಅದು ಎಲ್ಲಿಗಾನ ಮಾಡ್ತಾರೋ ಗೊತ್ತಿಲ್ಲ.
ರೈತರು ಕಿತ್ತಾಕಿದ್ರೆ ಸುಮ್ಮನೆ ಇರ್ತಾರ?
ರೈತರು ಕಿತ್ತಾಕಿ ಸುಮ್ಮನಿರ್ತಾರೆ ಸ್ವಾಮಿ, ಒಂದು ಕೊನೆ ಕಡಿಯಾಗಿ ಬಿಡಲ್ಲ, ಮಾಡ್ತಾ ಇದ್ದಾರೆ.
ಹ್ಞೂ, ಮತ್ತೆ ಹೆಂಗೆ ಇವರು ಮಾಡ್ತಾ ಇದ್ದಾರೆ ರಾತ್ರಿ ರಾತ್ರಿ?
ಅದೇ ನಮಗೊಂದು ಅವ್ರಿಗೊಂದು ನ್ಯಾಯಗಳಿದೆ.
ನಿಮ್ಮ ಹೆಸರಣ್ಣ?
ಮಂಜುನಾಥ.
ಹೇಳಿ ನಾನು ಇಲ್ಲೇ ತೀತ ಹತ್ರ ಗ್ರಾಮದವರು. ನಾನು ಸಾಮಾಜಿಕ ಕಾರ್ಯಕರ್ತ ಕೂಡ. ನಾನು ಪ್ರತಿದಿನ ನಾನು ಇದೇ ರಸ್ತೆಯಲ್ಲೇ ಓಡಾಡ್ತೀನಿ. ಸುಮಾರು 2 ದಿನದಿಂದ ಮಾಧವಾರದಿಂದ ಗೊರವನಹಳ್ಳಿ ಗ್ರಾಮದವರೆಗೂ ರಸ್ತೆ ಅಗಲೀಕರಣ ಅನ್ನೋ ನೆಪದಲ್ಲಿ ನೂರಾರು ಮರಗಳನ್ನ ಮಾರಣವಾಗಿ ಹಸಿ ಮರಗಳನ್ನೇ JCB Hitachi ಬಳಸ್ಬಿಟ್ಟು ಅದನ್ನೆಲ್ಲ ಕೆಡವಿದ್ದಾರೆ. ಏನಕ್ಕೆ ಅಂತಲೂ ಗೊತ್ತಾಗ್ತಿಲ್ಲ. ಇಲ್ಲೇನು ಯಾವ ಇಂಜಿನಿಯರ್ಗಳು ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ. ಕಾಂಟ್ರಾಕ್ಟ್ರು ರೈಟ್ರು ನಂಬರ್ಗಳು ಕೇಳಿದ್ರೆ ಅವರು ಕೊಡ್ತಾ ಇಲ್ಲ. ಕಾಂಟ್ರಾಕ್ಟ್ರ್ ಯಾರು ಅಂತಲೂ ಗೊತ್ತಿಲ್ಲ. ಡ್ರೈವರ್ನ ಕೇಳಿದ್ರೆ ಅವರು ಏನೂ ಹೇಳ್ತಾ ಇಲ್ಲ. ಇಲ್ಲಿ ಧಾರ್ಮಿಕ ಕ್ಷೇತ್ರ ಗೊರವನಹಳ್ಳಿ ಇರೋದ್ರಿಂದ ಇಲ್ಲಿ ಬರುವಂಥ ಭಕ್ತಾದಿಗಳು ನೂರಾರು ಜನ ತಮ್ಮ ಊಟ ಮಾಡೋದಕ್ಕೆ ರಸ್ತೆ ಮಧ್ಯೆ ಇರ್ತಕ್ಕಂಥ ಮರಗಳನ್ನ ಆಶ್ರಯ ಪಡಿತಿದ್ರು. ಇಲ್ಲಿ ಇವಾಗ ಧಾರ್ಮಿಕ ಕ್ಷೇತ್ರಕ್ಕೆ ಬರೋಂಥ ನೂರಾರು ಭಕ್ತಾದಿಗಳೇ ಹೇಳ್ತಾ ಇದ್ದಾರೆ, ಮರಗಳ ಹಿಂಗೆ ತೆಗ್ದಿರೋದು ಇನ್ನು ಮುಂದೊಂದು ದಿನ ಎಲ್ಲೂ ನಿಲ್ಲೋದಕ್ಕೆ ಆಗೋದಿಲ್ಲ. ಈಗ ಬೇಸಿಗೆ ಸ್ಟಾರ್ಟ್ ಆಗಿದೆ, ತುಂಬ ಜನಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಇಲ್ಲಿ ಓಡಾಡೋದಕ್ಕೇನೆ.
ಯಾವ ಇಲಾಖೆ ಅಂತ ಮಾಡಿದ್ರು ಇವರು?
ಯಾವ ಇಲಾಖೆ ಅಂತಾನೆ ಹೇಳ್ತಾ ಇಲ್ಲ ಅವರು. ಯಾವ ಇಲಾಖೆ ಡ್ರೈವರ್ನ ಕೇಳಿದ್ರೆ ಅವರು ಹೇಳ್ತಾ ಇಲ್ಲ, ರೈಟ್ರನ್ನ ಕೇಳಿದ್ರೆ ಅವರು ಜಿಲ್ಲಾ ಪಂಚಾಯತಿ ಅಂತ ಹೇಳ್ತಾರೆ.
PW ಇಲಾಖೆ,
ನಾವು PWD concern ಮಾಡಿದ್ವಿ, ನಾವು ಸಂಬಂಧಪಟ್ಟವ್ರಿಗೆಲ್ಲ ಇದನ್ನ ಮಾಡಿದ್ವಿ. ನಮ್ಮ ಅರಣ್ಯ ಇಲಾಖೆಯವರು ಕೂಡ ಯಾರು ಇಲ್ಲಿಗೆ ಬಂದಿಲ್ಲ, ನೈಟ್ ಏನೋ ಬಂದಿದ್ದಾರೆ ಅಂತ ಹೇಳಿದ್ರು.
ಅರಣ್ಯ ಇಲಾಖೆಯವರು
ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸ್ಪೆಷಲ್ ಆಫೀಸರ್ ನಾಗಣ್ಣ ಅವರು ನನಗೆ ದೂರವಾಣಿ ಕರೆ ಮಾಡಿ ನನಗೆ ತಿಳಿಸಿರ್ತಾರೆ. ನಾನು RF ಅವ್ರಿಗೆ ಹೇಳಿದ್ದೀನಿ ಅಂತ. ನೈಟ್ ಏನೋ ಬಂದಿದ್ರು ಅನ್ನೋ ಮಾಹಿತಿ ಇದೆ. ಅವ್ರು ಸಂಬಂಧಪಟ್ಟವರು ಕಾಂಟ್ರಾಕ್ಟರ್ಗಳ ನಂಬರ್ಗಳನ್ನ ಕಲೆಕ್ಟ್ ಮಾಡಿ ಫೋನ್ ಮಾಡಿದ್ರು ಕೂಡ ಅವರು ಯಾವುದೇ ರೀತಿ ದೂರವಾಣಿ ಸ್ವೀಕರಿಸ್ತಾ ಇಲ್ಲ ನಮ್ಮ ಹತ್ರ. ಸೊ ಈ ಲೆವೆಲ್ಗೆ ಇದೆ ಇದು. ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ಒಳೊಳಗೆ ಮುಚ್ಚಾಕೋಣ ಇದು ಹುನ್ನಾರ ನಡೀತಿದೆಯೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅನ್ಯಾಯವಾಗಿ ಅಮಾಯಕ ಮರಗಳು ಹೋರಾಟ ಆಗಿರೋದಂತೂ ಸತ್ಯ.
ಬಲಿ ಬಲಿ ಬಲಿ
ಇದು ಜನರಿಗೆ ಮುಂದೊಂದು ದಿನ ಅವ್ರಿಗೆ ತೊಂದರೆ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಧನ್ಯವಾದ.
ಮರಗಳೆಲ್ಲ ಬಳಸಿದಿರಲ್ಲ.
ಮರ ಮುರಿದಿಲ್ಲ ಸರ್, ಗಿಡ.
ಮರ ಮುರಿದಿಲ್ಲ ಸರ್, ಬುಡಕ್ಕೆ ಕಿತ್ತಿಲ್ಲ ಅವು.
ಹಾಂ,
ಕೊಂಬೆ ಒಂದು ಅರೆ ಒಂದು ಕಿತ್ಕೊಂಡಿದ್ವಿ.
ಅಲ್ಲೆಲ್ಲ ಬಿದ್ದಿದೆಯಲ್ಲ ಸರ್, ಮರಗಳೆಲ್ಲ ಬಿದ್ದಿದೆಯಲ್ಲ ಸರ್,
ಅದು
ಎಲ್ಲಿ ಸಹ ಬಿದ್ದವೆ.
ಆ ಕಡೆ ಬಿದ್ದವಲ್ಲ ಸರ್.
ಗೆದ್ದಲಿಕ್ಕಿ ಸಹ ಗೆದ್ದಲಿಕ್ಕಿತ್ತು, ರೋಡಿಗೆ ಬೀಳೋದು, ಜನಗಳ ಮೇಲೆ ಬೀಳ್ತಂತ ಹೇಳ್ಬಿಟ್ಟು ಅಲ್ಲಿ ಒಂದು 5-6 ಜನ ಇದ್ದವರು, ಯಪ್ಪ ಯಾರನ್ನ ಜನ ಮೇಲೆ ಬೀಳ್ತದೆ ಉಡ್ಸಪ್ಪ ಅಂತ ಕೆಳಗೆ ಕುಡ್ಸಿದ್ರು.
ಹ್ಞೂ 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 ಹ್ಞೂ
ಎಲ್ಲ ಗೆದ್ದಲು ಬಂದಿತ್ತು ಅದು.
ಮರಗಳ.
ಬುಡ ಬುಡ ಬುಡ, ಅದೊಂದೇ ಬುಡ ಗೆದ್ದು
ಹ್ಞೂ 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 ಅದಕ್ಕೆ ಅರಣ್ಯ ಇಲಾಖೆ ಇದೆ, ಅರಣ್ಯ ಇಲಾಖೆ ಕಂಪ್ಲೇಂಟ್ ಕೊಡ್ತಾರೆ, ಅರಣ್ಯ ಇಲಾಖೆ ತೆಗಿತಾರೆ.
ಅಣ್ಣ ಬಿದ್ದೋಂಗಾಯ್ತಲ್ಲ, ಬಿದ್ದೋಂಗಾಯ್ತು, ಯಾರ ಮೇಲೆ ಬೀಳ್ತದೆ?
ಹಾಂ
ಜನಗಳು 5-6 ಜನ ಬಂದು ಉಡ್ಸಪ್ಪ ಅಂದ್ರೆ ಅದೊಂದು ಮರ ಉಡ್ಸಿದ್ವಿ ಅಷ್ಟು ನಾವು.
ಹ್ಞೂ
ಹಸಿ ಮರಗಳನ್ನೆಲ್ಲ
ಯಾರು ಗೊತ್ತಿಲ್ಲ.
ಹಸಿ ಮರಗಳೆಲ್ಲ ಯಾಕೆ ಕರೆದ್ರಿ?
ಕಡ್ದಿದಾರಲ್ಲ, ಹಸಿ
ಹಸಿ ಮರ ಕಡೆ ಸರ್, ಕೊನೆ ರೆಕ್ಕೆ ಇಲ್ಲ ಸಾ, ಇಲ್ಲಿ ಸರ್ ರೆಕ್ಕೆ ರೆಕ್ಕೆ ಅಷ್ಟೇ ಸಾ,
ಮರ ಕಡ್ದಿದೀವಲ್ಲ, ಅಲ್ಲಿ ಇದಾವಲ್ಲ, ಇಲ್ಲಿ ತೋರಿಸ್ತೀವಲ್ಲ, ವಿಡಿಯೋದಲ್ಲೇ ಇದೆ.
ಹ್ಞೂ ಹ್ಞೂ
ನಾವು ಬುಡ ಕಿತ್ತಿದ್ಲ ರೆಕ್ಕೆ ರೆಕ್ಕೆ
ರೆಕ್ಕೆ ಎಲ್ಲ ಬುಡಕತ್ತ ಹೋಗವ್ ನೋಡ್ರಿ,
ಬುಡಕತ್ತ ಹೋಗಿದಾವಲ್ಲ.
ಹ್ಞೂ ಹ್ಞೂ ಯಾರು ಹೇಳಿದ್ದು ನಿಮಗೆ?
ಬುಡಕತ್ತ ಹೋಗವ್.
ಹೇಳಿದ್ದು ಯಾರು ನಿಮಗೆ? ಯಾವ ಇಲಾಖೆಯಿಂದ ಹೇಳಿದ್ದು ಇದು ಕೆಲಸ?
ಹೌದು.
ಯಾವ ಇಲಾಖೆಯಿಂದ ಆಗ್ತಿದೆ?
ಏನ್ ಕೆಲಸ ಇದು? ಕೆಲಸ ಏನಿದು?
ಜಿಲ್ಲಾ ಪಂಚಾಯತ್ ಇಂಜಿನಿಯರ್
ಹಾಂ
ಏನ್ ಕೆಲಸ?
ಅದು ಇದು ಅಗ್ಲ ಬರ್ತದೆ ಸ್ಟಾರು,
ಹಾ,
ಹಾಂ
ಅದಕ್ಕೆ ಜಲ್ಲಿ ಬಾಕ್ಸ್ ಕಟಿಂಗ್ ಮಾಡಿ ಜಲ್ಲಿ ಹಾಕಿ ಆಮೇಲೆ ಸ್ಟಾರ್ ಎಳೆಯೋದು.
ಹಾಂ
ಎಷ್ಟಾಗ್ಲ ಬರುತ್ತೆ?
ಹಾಂ, ಅಳತೆ ಮಾಡ್ಬೇಕು ಸರ್.
ಎಷ್ಟಾಗ್ಲ ಬರುತ್ತೆ?
ಹತ್ತು ಕಡೆಗೆ ಒಂದು ಮೀಟ್ರ್ 1.5 ಈ ಕಡೆ.
ಯಾರು ಗುತ್ತಿಗೆದಾರ? ಯಾರು ಗುತ್ತಿಗೆದಾರ?
ಹಾಂ, ತುಮಕೂರು ನಾರಾಯಣಪ್ಪ ಅಂತ, ಎಚ್ ನಾರಾಯಣಪ್ಪ.
ಯಾರು? ಏನು ಹೆಸರು? ಎಚ್ ನಾರಾಯಣಪ್ಪ ಅಂತ.
ಎಲ್ಲಿಂದ ಎಲ್ಲಿಗಾಗಿದೆ?
ಎಲ್ಲಿಂದ ಎಲ್ಲಿಗೆ?
ಯಾಕೆ ಲಾಸ್ಟ್ ಎಂಡು.
ಎಲ್ಲಿಂದ?
ನಾಗೇನಹಳ್ಳಿಯಿಂದನೂ ಎಲ್ಲಿ ಗೊರವನಹಳ್ಳಿ ತಕನಾ?
ಹಾಂ, ಎಷ್ಟು ಲಕ್ಷಕ್ಕಾಗಿದೆ?
ಗೊತ್ತಿಲ್ಲ ಸರ್, ಎಷ್ಟು ಲಕ್ಷ ನಮಗೆ ಏನು ಗೊತ್ತಿಲ್ಲ.
ಹಾಂ,
ಗುತ್ತಿಗೆದಾರ ಅಲ್ಲ ಅವರೇ, ಇಂಜಿನಿಯರ್ ಅಲ್ಲ ಅವರೇ, ಅವ್ರು ಇಲ್ದೇನೆ ನೀವು ಹೆಂಗೆ ಮಾಡ್ತಿದ್ದೀರಿ?
ನೀವು ಕಾಸಲ್ಲ
ಅದು ರಜೆ ಇರೋ ದಿವಸ ಕೆಲಸ ಮಾಡ್ತಾ ಇದ್ದೀರಲ್ಲ ಇವತ್ತು.
ಅವ್ರ ಪ್ಲ್ಯಾನಿಂಗ್ ಕೊಟ್ಟಿದ್ದಾರೆ. ಇಲ್ಲ, ನಾವು ನಾವು ಅವತ್ತು 12 ಗಂಟೆ ರಜಾ ಬಾ.
ಹಾಂ, ಅಧಿಕಾರಿಗಳು ಬರ್ಬೇಕಲ್ವ, ಇಂಜಿನಿಯರ್ ಇರ್ಬೇಕಲ್ವ ಕೆಲಸ ಮಾಡ್ಬೇಕಾದ್ರೆ?
ಜಿಲ್ಲಾ ಪಂಚಾಯತಿಂದ ಆಗಿದೆ, PW ಇಲಾಖೆಯಿಂದ?
ಗೊತ್ತಿಲ್ಲ ಸರ್ ನಮಗೆ ಸರಿಯಾಗಿ.
ಇವಾಗ ಜಿಲ್ಲಾ ಪಂಚಾಯತಿ ಅಂತ ಹೇಳ್ತೀರಾ?
ಅಲ್ಲ,
PWD ಇರ್ಬೇಕು.
ಏನು ನಿಮ್ಮ ಹೆಸ್ರೇನು?
ಶ್ರೀನಿವಾಸ್ ಅಂತ.
ಮೇಂಟೆನೆನ್ಸ್ ಇಲ್ಲ ನೀವು.
ಹ್ಞೂ, ಇಲ್ಲ, ಸುಮ್ಮನೆ ಇನ್ಚಾರ್ಜ್ ಇಲ್ಲಿ ನೋಡ್ಕೊಂಡು.
ಸುಮ್ಮನೆ ಇನ್ಚಾರ್ಜ್ ಅಲ್ವಾ ಮರ ಕೂತಿರೋದು?